ಆಗ್ತೀರಾ? ಇಲ್ಲ, ಅದು ಏನಾಗಿತ್ತು ಅಂದ್ರೆ ನಮ್ಮ ಏನು ಚಿ- ನಮ್ಮ ಕ್ರಿಕೆಟ್ ಕಮಿಟಿ ಇದೆ, Bangalore cricket K S C C ಏನಿದೆ, ಅವರು ಕರ್ಸಿರೋದು ಅವ್ರು ಕರ್ಸಿರೋದು ಅವ್ರೇನಂದ್ರೆ ತಿರ್ಗಾ ಎಲ್ಲ ಪ್ಲೇಯರ್ಸ್ ಬಂದು ಅವ್ರವ್ರ ಊರಿಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಇವಾಗ ನೆಕ್ಸ್ಟ್ ಎಂಟನೇ ತಾರೀಕು ಆಸ್ಟ್ರೇಲಿಯಾದಲ್ಲಿ ಮ್ಯಾಚ್ ನಡೀತದೆ. ಆಸ್ಟ್ರೇಲಿಯಾ ಪ್ಲೇಯರ್ಸ್ ಎಲ್ಲ ಆಸ್ಟ್ರೇಲಿಯಾಗೆ ಹೋಗ್ಬಿಡ್ತಾರೆ. ಹಂಗಂಗೆ ಅವ್ರವ್ರ ಊರಲ್ಲಿ ಇರ್ತಕ್ಕಂಥ ಪ್ಲೇಯರ್ಸ್ ಎಲ್ಲ ಅವ್ರು ಹೋಗ್ಬಿಡ್ತಾರೆ. ಆಮೇಲೆ ನಮ್ಗೆ ಸಿಗೋದು ಇಬ್ಬರು ಮುಗ್ರು ಸಿಗ್ತಾರೆ ಇಲ್ಲಿ. ಇಬ್ಬರು ಮೂರು ಅವ್ರನ್ನ ಇಟ್ಕೊಂಡು ಎಲ್ಲ ಇದ್ದಾಗ ಮಾಡೋಣ ಅಂತ K S K S C ಅವರು ಕರೆದವ್ರೆ. ಇನ್ನು ಸರ್ಕಾರ ಅದಕ್ಕೂ ಏನಾದ್ರು ಸಪೋರ್ಟ್ ಮಾಡ್ಬೇಕಲ್ಲ. ಸರ್ಕಾರ ಸಪೋರ್ಟ್ ಮಾಡ್ಕೊ ಬಂದಾಗ ಅಂತ ಅವರು ಸ್ವಲ್ಪ ಬಸ್ಗಳು ಅರೇಂಜ್ ಮಾಡಿ, ಎಲ್ಲ ಅರೇಂಜ್ ಮಾಡಿ, ಸೆಕ್ಯೂರಿಟಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ನಿರೀಕ್ಷೆಗಿಂತ ಮೀರಿ ನಾವು ಹತ್ತು ಜನ ಬರ್ತೀರಾ ಅಂತ ತಿಳ್ಕೊಂಡಿದ್ರು. ಅದೇನಾಗೋಯ್ತು, ಹತ್ತು ಜನ ಬದಲು ನೂರು ಜನ ಬಂದ್ಬಿಟ್ರು. ಅಂದ್ರೆ ಒಂದ್ ಐವತ್ ಸಾವಿರ ಜನ ಅಂತ ಹೇಳಿದ್ರೆ ಒಂದ್ ಮೂರ್ ಲಕ್ಷ ಜನ ಆಗ್ಬಿಟ್ರು. ರಾತ್ರಿ ಎಲ್ಲ ಆಗೋಗ್ಬಿಟ್ಟು ಬೆಳಗ್ಗೆ ಎಲ್ಲ ಹೋಗಿದಾರಲ್ಲ, ತಿರ್ಗಾ ಬರಲ್ವೇನೋ ಅನ್ಕೊಂಡಿರ್ತಾರೆ. ಆ ತರ ಆಗ್ಬಾರ್ದು ನೋಡಿ. ಆ ತರಾತುರಿಯಲ್ಲಿ ಆಗೋದು ಆಗಿರೋದು ನಾನು ಅದನ್ನ ವಿರೋಧಿಸ್ತೀನಿ. ತರಾತುರಿಯಲ್ಲಿ ಆಗಿರೋದು ವಿರೋಧಿಸ್ತೇನೆ. ಆದ್ರೆ ಮುಂದಿನ ದಿನಗಳಲ್ಲಾದ್ರೂ ಈ ತರ ಆಗದಂಗೆ ನೋಡ್ಕೊಳ್ಳುವಂಥದ್ದನ್ನ ಒಂದು ಜವಾಬ್ದಾರಿ ನಾವೆಲ್ಲರೂ ತಗೋಬೇಕಾಗ್ತದೆ. ಮೀಡಿಯಾದವರು ನೀವು ಅಷ್ಟೇ, ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡ್ಬೇಕಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದನ್ನ ಒಂದು ಸಂದೇಶ. ಅವಶ್ಯಕತೆ ಯಾರಿಗಿರ್ಲಿಲ್ವೋ ಯಾರಿಗಿರ್ಲಿಲ್ಲ, ನನಗಂತೂ ಅವಶ್ಯಕತೆ ಇತ್ತು. ಇದು ನಮ್ಮ ವಿಜಯೋತ್ಸವ ರೀ. ನಾವು ಎಲೆಕ್ಷನ್ ಗೆದ್ದಾಗೆ ಅಷ್ಟೊಂದು ವಿಜಯೋತ್ಸವ ಮಾತಾಡ್ ಮಾಡ್ತೀವಿ ನಾವು. ಒಂದು ನಮ್ಮ R C B team, cricket team ನಮ್ಮ ಬೆಂಗಳೂರದು ಹದಿನೆಂಟು ವರ್ಷಗಳಿಂದ ಗೆದ್ದಿದೆ. ಅದು ಗೆದ್ದಿರೋದ್ರಿಂದ ವಿಜಯೋತ್ಸವ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಮಾಡ್ಬೋದು, ವಿಜಯೋತ್ಸವ ಮಾಡ್ಬೋದು. ವಿಜಯೋತ್ಸವ ಮಾಡಬಾರ್ದು ಅಂತ ಹೆಂಗ್ ಹೇಳ್ತೀರಾ? ಎಲೆಕ್ಷನ್ ಗೆದ್ರೆ ಬರ್ತೀವಿ, ಗ್ರಾಮ ಪಂಚಾಯತಿಲಿ ಗೆದ್ರೆ ಮಾಡ್ತೀವಿ. ಅದಕ್ಕೆ ಮಾಡ್ಬೋದು, ಇದಕ್ಕೆ ಮಾಡಬಾರ್ದ? ಇದು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ. ವರ್ಲ್ಡ್ ವೈಡ್ ಪೊಲೀಸು ಫೈಲ್ಯೂರ್ ಆಗಿಲ್ಲ.
ಅಂದ್ರೆ ಪೊಲೀಸ್ ವಿಚಾರವಾಗಿ
ಗೃಹ ಸಚಿವರು ರಾಜೀನಾಮೆ ಕೊಡುವಂತ ಪ್ರಶ್ನೆ ಯಾವುದು ಇಲ್ಲ. ಪೊಲೀಸರು ಎಲ್ಲಿ ಫೈಲ್ಯೂರ್ ಆಗಿದ್ದಾರೆ? ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಪೊಲೀಸರು ಕೆಲಸ ಮಾಡಿದ್ದಾರೆ. ಅವ್ರು ಫೈಲ್ಯೂರ್ ಆಗ್ತಾರಾ?
ಸೆಕ್ಯೂರಿಟಿ ವಿಚಾರದಲ್ಲಿ ಫೇಲ್ಯೂರ್.
ಸೆಕ್ಯೂರಿಟಿ ವಿಚಾರದಲ್ಲಿ ನೋಡಿ, ಅದೇ ಎಕ್ಸ್ಪೆಕ್ಟೇಷನ್ ನಮ್ಗೆ ಇದ್ದಿದ್ದು ಒಂದು ಐವತ್ತು ಸಾವಿರ ಜನ, ಆದ್ರೆ ಮೂರು ಲಕ್ಷ ಜನ ಬಂದ್ಬಿಟ್ರು. ಅದು ಪ್ರಾಬ್ಲಮ್ ಆಗಿದೆ. ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗ ತನಿಖೆಗೆ ಆದೇಶಿಸ್ತದೆ ಆದೇಶಿಸಿದ್ದಾರೆ. ಅದರಲ್ಲಿ ಏನಾದ್ರೂ ಹಂಗು ಇಂಟೆಲಿಜೆನ್ಸ್ ಫೈಲರು, ಅದೋ ಇದೋ ಫೈಲರು ಏನಾದ್ರೂ ಗೊತ್ತಾದ್ರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. Thank you sir. ಕೋಲಾರಲ್ಲಿ ಎಸ್ ಜಿ ಲೇಔಟ್ ಅಲ್ಲಿ ಇರುವಂತ ನಮ್ಮ ಸುರೇಶ್ ಬಾಬು ಅಂತ ಅವ್ರ ಮಗಳು ಸಹನಾ, ನಿನ್ನೆ ಏನು ನಮ್ಮ I P L R C B Bengaluru ಗೆದ್ದಿತ್ತು, ಅದರ ವಿಜಯೋತ್ಸವ ಆಚರಣೆ ವೇಳೆಯಲ್ಲಿ ಕಾಲು ತುಳಿತಕ್ಕೆ ಒಳಗಾಗಿ ನಮ್ಮ ಸಹನಾ ಸುರೇಶ್ ಬಾಬು ಅವ್ರ ಮಗಳು, ನಮ್ಮ ಕೋಲಾರಲ್ಲಿ ಅವರು ಟೀಚರ್ಸ್, ಗಂಡ ಹೆಂಡತಿ ಇಬ್ಬರು ಟೀಚರ್ಸು. ಅವರು ಸ್ವಂತ ಗ್ರಾಮ ಈ ಊರಿಗೆ ಬೆಳಮಾಕ್ನಹಳ್ಳಿ ಸ್ವಂತ ಗ್ರಾಮ. ಅದರಿಂದ ಅವರು ಗ್ರಾಮಕ್ಕೆ ತಗೊಂಡು ಬಂದಿದ್ರು. ನಮ್ಮ ಲೋಕಲಲ್ಲಿ ಇಂಥ ಘಟನೆ ಆಗಬಾರ್ದಾಗಿದೆ. ಯಾಕಂದ್ರೆ ಚಿ ಮಗಳು ಈಗ ತಾನೇ ವಿದ್ಯಾಭ್ಯಾಸ ಮುಗಿಸಿ ಕೆಲ್ಸಕ್ಕೂ ಹೋಗ್ತಾ ಇದ್ರು ಅಂತ ಕೇಳ್ಪಟ್ಟೆ ನಾನು. ಆ, ಬಾಷ್ ಕಂಪ್ನಿಲೆಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇದ್ರಂತೆ ಕೇಳ್ಪಟ್ಟೆ. ಅವ್ರೇನಂದ್ರೆ ತಂದೆ ತಾಯಿ ಇಷ್ಟು ವರ್ಷ ಸಾಕಿ ಬೆಳೆದು ಅವ್ರನ್ನ ಓದಿಸಿ, ಇನ್ನು ನನ್ನ ಮಗಳು ದುಡಿತಾರೆ, ನಮಗೂ ಒಂದು ಕೈಗೆ ಕೈಗೆ ಸಪೋರ್ಟ್ ಇರುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ ಮಗಳು ಅವರಿಂದ ದೂರ ಆಗಿರೋದು ನಮ್ಗೆಲ್ಲರಿಗೂ ದುಃಖವಾದಂಥ ವಿಚಾರ. ನಮ್ಮೆಲ್ಲರಿಗೂ ದುಃಖ ಬಂದಿದೆ ಇದರಿಂದ. ಇಂಥ ಘಟನೆಗಳು ಆಗಬಾರದು.
ಆದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿಜಯೋತ್ಸವದಲ್ಲಿ ಸ್ಟಾಂಪೆಡ್ ಆಗಿ ಈ ಥರ ಘಟನೆ ಆಗಿ ಹನ್ನೊಂದು ಜನ ತೀರ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಕೋಲಾರವರು ಒಬ್ಬರು, ಹಾಗೆ ನಮ್ಮ ಚಿಂತಾಮಣಿಯಲ್ಲಿ ಇಬ್ಬರು, ಚಿಂತಾಮಣಿಯಲ್ಲಿ ಇಬ್ಬರು. ರಾತ್ರಿ ನಮ್ಗೆ ಗೊತ್ತಾಗಿಲ್ಲ, ನಾವು ರಾತ್ರಿ ಎಲ್ಲ ಅಲ್ಲೇ ಇದ್ವಿ. ರಾತ್ರಿ ಹತ್ತು ಹನ್ನೊಂದು ಗಂಟೆಯಲ್ಲಿ ನಾವು ಇದ್ವಿ ಎಲ್ಲ. ನಮ್ಮ ಸುಧಾಕರಣ, ಸುರೇಶ್ ಅಣ್ಣವರು ನಾವೆಲ್ಲರ ಜೊತೆಯಲ್ಲೇ ಇದ್ವಿ ರಾತ್ರಿ. ಅವಾಗ ಇದೊಂದು ಚಿಂತಾಮಣಿದೊಂದು ಮಾತ್ರ ಗೊತ್ತಾಯ್ತು ನಮ್ಗೆ, ಕೋಲಾರದ್ದು ಗೊತ್ತಾಗೇ ಇಲ್ಲ. ಗೊತ್ತಾಗಿದ್ರೆ ಅವಾಗ ನಾವು ಅಲ್ಲೇ ಇದು ಇರ್ತಾ ಇದ್ವಿ ಇರ್ತಾ ಇದ್ವಿ ಗೊತ್ತಾಯ್ತು, ನೋಡಿದ್ವಿ. ಅದೇ ನಾನು ಒಂದೇ ಜನಗಳಲ್ಲಿ ಹೇಳ್ಕೊಳ್ಳೋದು ಅಂದ್ರೆ, ಇದರಲ್ಲಿ ಅವ್ರದ್ದು ತಪ್ಪು ಇವ್ರದ್ದು ತಪ್ಪು ಯಾರದೇ ತಪ್ಪು ಅಂತ ನಾನು ಹೇಳೋದಕ್ಕೆ ಬಯಸೋದಿಲ್ಲ. ಯಾಕಂದ್ರೆ ಕಲ್ಲೆತ್ತಿ ಮರಕ್ಕೆ ಹಾಕಿದ್ರೇನೆ ಕಾಯಿನೋ ಎಲೆನೋ ಯಾವುದೋ ಒಂದು ಬಿಡೋದು. ಸುಮ್ಮನೆ ನಾವು ಕೆಳಗಡೆ ಕೂತ್ಕೊಂಡು ಬೀಳು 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 ಕಾಯಿ ಅಂದ್ರೆ ಅದು ಹಣ್ಣಾಗೋವರೆಗೂ ಕಾಯ್ಬೇಕು ನಾವು. ಅದು ಹಣ್ಣಾಗಿ ಏನಾದ್ರು ತಿಂದು ಬೀಳುವವರೆಗೂ ಕಾಯ್ಬೇಕು ನಾವು. ಆ ರೀತಿಯಲ್ಲಿ ತರಾತುರಿಯಲ್ಲಿ ಇದಾಯ್ತು. ಅದೇ ತರ ಅಭಿಮಾನಿಗಳನ್ನ ಏನು ಮಾಡೋಕ್ಕಾಗಲ್ಲ. ಅವರು ಈ ಖುಷಿಯಲ್ಲಿ ಹೋಗಿ ವಿಜಯೋತ್ಸವದಲ್ಲಿ ಹೋಗಿ ಅವರು ಹೋದಾಗ ಗೇಟ್ಗಳು ತೆಗೆದಾಗ ಎಲ್ಲ ಜನ ಆ ಕಡೆ ಈ ಕಡೆ ಓಡಿತ್ತು, ಕಾಲು ತುಳಿತಕ್ಕೆ ಹನ್ನೊಂದು ಜನ ತೀರೋಗಿದ್ದಾರೆ. ಅವ್ರ ಆತ್ಮಗಳಿಗೆಲ್ಲ ಶಾಂತಿ ಸಿಗಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ. ಆಮೇಲೆ ಜನನೂ ತಿಳ್ಕೊಬೇಕಾಗಿದೆ. ಇವಾಗ ನಾವು ಅವ್ರನ್ನ ನೋಡ್ತೀವಿ, ಖುಷಿ ಪಡ್ತೀವಿ, ಸಂತೋಷ, ಖುಷಿ ಪಡೋಣ, ನೋಡೋಣ. ನಮ್ಮೂರಲ್ಲಿ ಗೆದ್ದಾಗ ನಮ್ ಖುಷಿನೇ, ನೋಡೋಣ. ಆದ್ರೆ ನಾವು ಜವಾಬ್ದಾರಿ ಜವಾಬ್ದಾರಿಯಾಗಿರ್ಬೇಕು. ಓಡೋಗೋದು ಹಿಂಗ್ ಮಾಡೋದೆಲ್ಲ ಸರಿ ಇರೋದಿಲ್ಲ. ಇನ್ಮೇಲೆ ಆದ್ರೂ ಜನ ಸ್ವಲ್ಪ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಘಟನೆ ರಾಜಕೀಯ ತಿರುವು ಪಡ್ಕೊಳ್ಳೋದಕ್ಕೆ ಇದರಲ್ಲಿ ಏನೂ ಇಲ್ಲ. ಸುಮ್ಮನೆ ಬಂದ್ಬಿಟ್ಟು ರಾಜಕೀಯಕ್ಕೆ ಇದಕ್ಕೆ ಸಂಬಂಧನೇ ಬೆರೆಸಬೇಡ್ರಿ ಯಾರೂ ಅಷ್ಟೇ. ನಾನು ಪಬ್ಲಿಕ್ ಆಗಿ ಎಲ್ಲರಿಗೂ ಕೇಳ್ಕೊಳ್ತೀನಿ, ರಾಜಕೀಯಕ್ಕೂ ಇದಕ್ಕೂ ಸಂದರ್ಭನ ಬೆರೆಸಬೇಡಿ. ರೋಡಲ್ಲಿ ಹೋಗ್ತಾ ಹೋಗ್ತಾ ಕಾರ್ ಆಕ್ಸಿಡೆಂಟ್ ಆಗುತ್ತೆ, ಅನ್ಎಕ್ಸ್ಪೆಕ್ಟೆಡ್. ಯಾರು ಮಾಡ್ಬೇಕು ಅಂತ ಯಾರು ಮಾಡೋದಿಲ್ಲ, ನಾನು ಮಾಡ್ಬೇಕು ಅಂತ ಮಾಡೋದಿಲ್ಲ, ನೀವು ಮಾಡ್ಬೇಕು ಅಂತ ಮಾಡೋದಿಲ್ಲ, ಯಾರೂ ಮಾಡೋದಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲವೂ ಆಗ್ತವೆ. ಆದ್ರೆ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂದ್ರೆ ಮೂರ್ ಲಕ್ಷ ಜನ ಸೇರಿದ್ದಾರೆ. ಎಷ್ಟು ಜನ ನೀವು ಪೊಲೀಸ್ ಆಗ್ತೀರಾ? ಇಲ್ಲ, ಅದು ಏನಾಗಿತ್ತು ಅಂದ್ರೆ ನಮ್ಮ ಏನು ಚಿ- ನಮ್ಮ ಕ್ರಿಕೆಟ್ ಕಮಿಟಿ ಇದೆ, Bangalore cricket K S C C ಏನಿದೆ, ಅವರು ಕರ್ಸಿರೋದು ಅವ್ರು ಕರ್ಸಿರೋದು ಅವ್ರೇನಂದ್ರೆ ತಿರ್ಗಾ ಎಲ್ಲ ಪ್ಲೇಯರ್ಸ್ ಬಂದು ಅವ್ರವ್ರ ಊರಿಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಇವಾಗ ನೆಕ್ಸ್ಟ್ ಎಂಟನೇ ತಾರೀಕು ಆಸ್ಟ್ರೇಲಿಯಾದಲ್ಲಿ ಮ್ಯಾಚ್ ನಡೀತದೆ, ಆಸ್ಟ್ರೇಲಿಯಾ ಪ್ಲೇಯರ್ಸ್ ಎಲ್ಲ ಆಸ್ಟ್ರೇಲಿಯಾಗೆ ಹೋಗ್ಬಿಡ್ತಾರೆ. ಹಂಗಂಗೆ ಅವ್ರವ್ರ ಊರಲ್ಲಿ ಇರ್ತಕ್ಕಂಥ ಪ್ಲೇಯರ್ಸ್ ಎಲ್ಲ ಅವ್ರು ಹೋಗ್ಬಿಡ್ತಾರೆ. ಆಮೇಲೆ ನಮ್ಗೆ ಸಿಗೋದು ಇಬ್ಬರು ಮುಗ್ರು ಸಿಗ್ತಾರೆ ಇಲ್ಲಿ, ಇಬ್ಬರು ಮೂರು ಅವ್ರನ್ನ ಇಟ್ಕೊಂಡು ಎಲ್ಲ ಇದ್ದಾಗೂ ಮಾಡೋಣ ಅಂತ K S K S C ಅವರು ಕರೆದವ್ರೆ. ಇನ್ನು ಸರ್ಕಾರ ಅದಕ್ಕೂ ಏನಾದ್ರು ಸಪೋರ್ಟ್ ಮಾಡ್ಬೇಕಲ್ಲ, ಸರ್ಕಾರ ಸಪೋರ್ಟ್ ಮಾಡ್ಕೊ ಬಂದಾಗ ಅಂತ ಅವರು ಸ್ವಲ್ಪ ಬಸ್ಗಳು ಅರೇಂಜ್ ಮಾಡಿ, ಎಲ್ಲ ಅರೇಂಜ್ ಮಾಡಿ, ಸೆಕ್ಯೂರಿಟಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ನಿರೀಕ್ಷೆಗಿಂತ ಮೀರಿ ನಾವು ಹತ್ತು ಜನ ಬರ್ತೀರಾ ಅಂತ ತಿಳ್ಕೊಂಡಿದ್ರು, ಅದೇನಾಗೋಯ್ತು, ಹತ್ತು ಜನ ಬದಲು ನೂರು ಜನ ಬಂದ್ಬಿಟ್ರು. ಅಂದ್ರೆ ಒಂದ್ ಐವತ್ ಸಾವಿರ ಜನ ಅಂತ ಹೇಳಿದ್ರೆ ಒಂದ್ ಮೂರ್ ಲಕ್ಷ ಜನ ಆಗ್ಬಿಟ್ರು. ರಾತ್ರಿ ಎಲ್ಲ ಆಗೋಗ್ಬಿಟ್ಟು ಬೆಳಗ್ಗೆ ಎಲ್ಲ ಹೋಗಿದಾರಲ್ಲ, ತಿರ್ಗಾ ಬರಲ್ವೇನೋ ಅನ್ಕೊಂಡಿರ್ತಾರೆ. ಆ ತರ ಆಗ್ಬಾರ್ದು ನೋಡಿ. ಆ ತರಾತುರಿಯಲ್ಲಿ ಆಗೋದು ಆಗಿರೋದು ನಾನು ಅದನ್ನ ವಿರೋಧಿಸ್ತೀನಿ, ತರಾತುರಿಯಲ್ಲಿ ಆಗಿರೋದು ವಿರೋಧಿಸ್ತೇನೆ. ಆದ್ರೆ ಮುಂದಿನ ದಿನಗಳಲ್ಲಾದ್ರೂ ಈ ತರ ಆಗದಂಗೆ ನೋಡ್ಕೊಳ್ಳುವಂಥದ್ದನ್ನ ಒಂದು ಜವಾಬ್ದಾರಿ ನಾವೆಲ್ಲರೂ ತಗೋಬೇಕಾಗ್ತದೆ. ಮೀಡಿಯಾದವರು ನೀವು ಅಷ್ಟೇ, ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡ್ಬೇಕಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದನ್ನ ಒಂದು ಸಂದೇಶ. ಅವಶ್ಯಕತೆ ಯಾರಿಗಿರ್ಲಿಲ್ವೋ ಯಾರಿಗಿರ್ಲಿಲ್ಲ, ನನಗಂತೂ ಅವಶ್ಯಕತೆ ಇತ್ತು. ಇದು ನಮ್ಮ ವಿಜಯೋತ್ಸವ ರೀ. ನಾವು ಎಲೆಕ್ಷನ್ ಗೆದ್ದಾಗೆ ಅಷ್ಟೊಂದು ವಿಜಯೋತ್ಸವ ಮಾತಾಡ್ ಮಾಡ್ತೀವಿ ನಾವು. ಒಂದು ನಮ್ಮ R C B team, cricket team ನಮ್ಮ ಬೆಂಗಳೂರ್ದು ಹದಿನೆಂಟು ವರ್ಷಗಳಿಂದ ಗೆದ್ದಿದೆ.
ಅದು ಗೆದ್ದಿರೋದ್ರಿಂದ ವಿಜಯೋತ್ಸವ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಮಾಡ್ಬೋದು, ವಿಜಯೋತ್ಸವ ಮಾಡ್ಬೋದು. ವಿಜಯೋತ್ಸವ ಮಾಡಬಾರ್ದು ಅಂತ ಹೆಂಗ್ ಹೇಳ್ತೀರಾ? ಎಲೆಕ್ಷನ್ ಗೆದ್ರೆ ಮತ್ತು ಗ್ರಾಮ ಪಂಚಾಯತಿಲಿ ಗೆದ್ರೆ ಮಾಡ್ತೀವಿ, ಅದಕ್ಕೆ ಮಾಡ್ಬೋದು, ಇದಕ್ಕೆ ಮಾಡಬಾರ್ದ? ಇದು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ. ವರ್ಲ್ಡ್ ವೈಡ್ ಪೊಲೀಸು ಫೈಲ್ಯೂರ್ ಆಗಿಲ್ಲ.
ಅಂದ್ರೆ ಪೊಲೀಸ್ ವಿಚಾರವಾಗಿ
ಗೃಹ ಸಚಿವರು ರಾಜೀನಾಮೆ ಕೊಡುವಂತ ಪ್ರಶ್ನೆ ಯಾವುದು ಇಲ್ಲ. ಪೊಲೀಸರು ಎಲ್ಲಿ ಫೈಲ್ಯೂರ್ ಆಗಿದ್ದಾರೆ? ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಪೊಲೀಸರು ಕೆಲಸ ಮಾಡಿದ್ದಾರೆ, ಅವ್ರು ಫೈಲ್ಯೂರ್ ಆಗ್ತಾರಾ?
ಸೆಕ್ಯೂರಿಟಿ ವಿಚಾರದಲ್ಲಿ ಫೇಲ್ಯೂರ್.
ಸೆಕ್ಯೂರಿಟಿ ವಿಚಾರದಲ್ಲಿ ನೋಡಿ, ಅದೇ ಎಕ್ಸ್ಪೆಕ್ಟೇಷನ್ ನಮ್ಗಿದ್ದಿದ್ದು ಒಂದು ಐವತ್ತು ಸಾವಿರ ಜನ, ಆದ್ರೆ ಮೂರು ಲಕ್ಷ ಜನ ಬಂದ್ಬಿಟ್ರು. ಅದು ಪ್ರಾಬ್ಲಮ್ ಆಗಿದೆ. ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗ ತನಿಖೆಗೆ ಆದೇಶಿಸ್ತದೆ ಆದೇಶಿಸಿದ್ದಾರೆ. ಅದರಲ್ಲಿ ಏನಾದ್ರೂ ಹಂಗು ಇಂಟೆಲಿಜೆನ್ಸ್ ಫೈಲರು ಅದೋ ಇದೋ ಫೈಲರು ಏನಾದ್ರೂ ಗೊತ್ತಾದ್ರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. Thank you sir.